ಮಂಗಳೂರಿನ ಖಾಸಗಿ ಶಿಕ್ಷಣ ಸಂಸ್ಥೆ ಶಿಕ್ಷಕಿಯಿಂದ ಶ್ರೀರಾಮನ ಅವಹೇಳನ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದು ಮತ್ತೆ ಶಾಲೆಯ ಎದುರು ಪೋಷಕರಿಂದ ಪ್ರತಿಭಟನೆ ಮಾಡಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಒಬ್ಬ ಶಿಕ್ಷಕಿ ಶ್ರೀರಾಮನ ಬಗ್ಗೆ ಅವಹೇಳನ ಮಾಡಿದ್ರಂತೆ. ಅದು ಮೊನ್ನೆ ಹೈಡ್ರಾಮಾ ಕಾರಣ ಆಯಿತು. ಪ್ರೊಟೆಸ್ಟ್ ಕೂಡ ಮಾಡಿದರು ಪೋಷಕರು ಬಂದು ಗೇಟ್ ಹತ್ರ. ಮತ್ತೆ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಈಗಾಗಲೇ ಪಾಂಡೇಶ್ವರ ಪೊಲೀಸ್ ಠಾಣೆಗೆ ಶಿಕ್ಷಕಿ ವಿರುದ್ಧ ದೂರು ಹೋಗಿದೆ. ಶಾಲೆ ಶಿಕ್ಷಕಿ ಸಿಸ್ಟರ್ ಪ್ರಭಾ ವಿರುದ್ಧ ಪ್ರಕರಣವನ್ನ ದಾಖಲಿಸೋಕೆ, ಕ್ರೈಸ್ತ ಮತವನ್ನ ವೈಭವೀಕರಿಸಿ ಮತಾಂತರಕ್ಕೆ ಪ್ರೇರೇಪಣೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ದೂರು ಹೋಗಿದೆ. ಶ್ರೀರಾಮ ದೇವರೇ ಅಲ್ಲ ಎಂದು ಮಕ್ಕಳಿಗೆ ಬೋಧಿಸ್ತಾ ಇದ್ರಂತೆ ಈ ಶಿಕ್ಷಕಿ ಪ್ರಭಾ. ದೂರು ಸ್ವೀಕರಿಸಿ ಕ್ರಮದ ಭರವಸೆ ನೀಡಿದ್ದಾರೆ ಪಾಂಡೇಶ್ವರ ಪೊಲೀಸರು. ಶನಿವಾರ ಜರೋಸಾ ಶಾಲೆ ಎದುರು ಪ್ರತಿಭಟನೆಯನ್ನ ಮಾಡಿದ್ರು ಆ ಮಕ್ಕಳ ಪೋಷಕರು. ಈಗಾಗಲೇ ಮೂರು ದಿನಗಳ ಕಾಲ ಸಮಯವನ್ನ ಕೇಳಿದೆ ಶಾಲಾ ಆಡಳಿತ ಮಂಡಳಿ. ಆದರೆ ಇಂದು ಮತ್ತೆ ಶಾಲೆಯ ಮುಂಭಾಗ ಪ್ರತಿಭಟನೆ ಮಾಡಲಿಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕರಾವಳಿ ಭಾಗದಲ್ಲಿ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ ಇತ್ತೀಚೆಗೆ. ಅದು ರಾಮ ಮಂದಿರ ಉದ್ಘಾಟನೆ ಆದ ಮೇಲೆ. ಈಗ ನೋಡಿ, ಇದೇ ಶಿಕ್ಷಕಿ ಪ್ರಭಾ ಅಂತೇಳಿ ರಾಮ ದೇವರಲ್ಲ ಅಂಥೇಳಿ ಮಕ್ಕಳ ತಲೆಯಲ್ಲಿ ತುಂಬೋದು. ಅಲ್ಲ ರೀ, ನೀವು ಶಾಲೆಗಳನ್ನು ಇಟ್ಕೊಂಡು ಅಂತವ್ರು, ಅದು ಯಾವುದೇ ಧರ್ಮಕ್ಕೆ ಓನರ್ ಯಾರೇ ಆಗಿರಲಿ, ಶಾಲೆನ ಶಾಲೆ ಥರ ನಡೆಸಬೇಕು. ಅಲ್ಲಿ ವಿಷದ ಬೀಜವನ್ನು ಬಿತ್ತುವಂಥ ಕೆಲಸ ಆಗಬಾರ್ದು. ಏನಾಗ್ಬಿಡುತ್ತೆ, ಹಿಂಗಾಗುತ್ತೆ ನೋಡಿ. ಈಗ ಮಕ್ಕಳು ಸುಮ್ಮನೆ ಇರ್ತಾವಾ?
ಅದೊಂದು ಏನು ಮಾಡಿ ಒಂದು ಸಾಧಾರಣ ಏಳನೇ ಕ್ಲಾಸ್ ಒಂದು ಸ್ವಲ್ಪ ಅವ್ರ ಹೊತ್ತಲ್ಲಿ ಅವರಿಗೆ ಗೊತ್ತಾಗ್ತದೆ
ಇಲ್ಲಮ್ಮ, ರಾಮನ್ನ ನಮ್ಮ ಮೇಡಮ್ ಬೈತಾ ಇದ್ರು, ಅವ್ರ ದೇವ್ರನ್ನ ಅವ್ರು ಹೊಗಳ್ಕೊಳ್ತಾ ಇದ್ರು. ಈ ರೀತಿ ಆದಾಗ ಏನಾಗುತ್ತೆ, ಅದು ಮಕ್ಕಳ ಮಾನಸಿಕತೆ ಮೇಲೆ ಪ್ರಭಾವ ಬೀರುತ್ತೆ ಮತ್ತು ಧರ್ಮ ಧರ್ಮಗಳ ನಡುವೆ ಸಂಘರ್ಷಕ್ಕೆ ಕಾರಣ ಆಗುತ್ತೆ.
ಇನ್ ಕೇಸ್ ಈಗ ಇಂಥದ್ದೇನೊಂದು ಎರಡು ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳಿದಾಗ ಬ್ಲೈಂಡ್ ಇಗ್ನೋರ್ ಮಾಡ್ತಾರೆ. ಅವರು ಅವನಿಗೆ ಹೇಳುದಿಲ್ಲ, ಚೇಂಜ್ ಮಾಡುದಿಲ್ಲ.
ಹಾಗಾಗಿನೇ ಈಗ ಪೋಷಕರು ಮತ್ತೆ ಪ್ರತಿಭಟನೆ ನಿರ್ಧಾರ ಮಾಡಿದ್ದಾರೆ.
ಆ ಹಂತದಲ್ಲಿ ಬಂದು
ಶಾಲಾ ಆಡಳಿತ ಮಂಡಳಿಯವರು ಈಗ ಟೈಮ್ ತೆಗೆದುಕೊಂಡಿದ್ದಾರೆ, ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ.
ಏನಾಗ್ತದೆ,
ಅಂದರೆ ಕ್ರೈಸ್ತ ಮತವನ್ನು ವೈಭವೀಕರಿಸಿ ಮತಾಂತರಕ್ಕೆ ಪ್ರೇರೇಪಣೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ದೂರು ಕೂಡ ಹೋಗಿದೆ. ದೂರನ್ನು ಸ್ವೀಕರಿಸಿದ್ದಾರೆ ಪೊಲೀಸರು, ಕ್ರಮದ ಭರವಸೆಯನ್ನು ಕೊಟ್ಟಿದ್ದಾರೆ.
ಅದೊಂದು ಏನು ಮಾಡಿ ಒಂದು ಸಾಧಾರಣ ಈಗ ನೋಡಿ ಇವರೆಲ್ಲ ಏಳನೇ ಕ್ಲಾಸ್ ಒಂದು ಸ್ವಲ್ಪ ಅವ್ರ ಹೊತ್ತಲ್ಲಿ ಅವರಿಗೆ ಗೊತ್ತಾಗ್ತದೆ ಯಾವ ತಪ್ಪು ಸರಿ ಅಂತ, ಮನೆ ಚೇಂಜ್ ಮಾಡ್ತಾರೆ.
ಶನಿವಾರ ಈ ಬಗ್ಗೆ ಪ್ರೊಟೆಸ್ಟ್ ಕೂಡ ನಡೆದಿತ್ತು. ಆಡಳಿತ ಮಂಡಳಿಯವರು ಇದಕ್ಕೆ ಯಾವ ಕ್ರಮ ತೆಗೆದುಕೊಳ್ತಾರೆ, ಆ ಶಿಕ್ಷಕಿ ಈ ಥರದ ಪ್ರಚೋದನೆ ಅಥವಾ ಶ್ರೀರಾಮ ದೇವರಲ್ಲ ಈ ರೀತಿ ಅವಹೇಳನಕಾರಿಗೆ ಏನಾದರೂ ಮಾತನಾಡಿದ್ದಾರಾ ಇಲ್ವಾ, ಅಥವಾ ಬೇಕು ಅಂತ ನಾವು ಟಾರ್ಗೆಟ್ ಮಾಡಿದಾರಾ, ಬಟ್ ಗೊತ್ತಿಲ್ಲ, ತನಿಖೆ ಆಗಬೇಕಿದು.
ಕೇಸ್ ಈಗ ಇಂಥದ್ದೇನೊಂದು ಎರಡು ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳಿದಾಗ ಬ್ಲೈಂಡ್ ಇಗ್ನೋರ್ ಮಾಡ್ತಾರೆ.
ಯಾಕಂದರೆ ಒಂದೇ ಸಲಕ್ಕೆ ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಇವ್ರ ಹತ್ರ ಏನಾದರೂ ಪ್ರೂಫ್ ಇದಾವೆ, ಏನೋ ಒಂದು ಆಡಿಯೋ ವೈರಲ್ ಆಗಿದೆ ಅಂತೆ ಈ ಶಿಕ್ಷಕಿ ಮಾತಾಡಿರೋದು. ಹಾಗಾಗಿನೇ ಇಷ್ಟು ದೊಡ್ಡ ಮಟ್ಟದ ವಾಗ್ಯುದ್ಧಕ್ಕೆ ಕಾರಣ ಆಗ್ತಾ ಇದೆ.
ಅದೊಂದು ಏನು ಮಾಡಿ ಒಂದು ಸಾಧಾರಣ ಈಗ ನೋಡಿ ಇವರೆಲ್ಲ ಏಳನೇ ಕ್ಲಾಸ್ ಒಂದು ಸ್ವಲ್ಪ ಅವ್ರ ಹೊತ್ತಲ್ಲಿ ಅವರಿಗೆ ಗೊತ್ತಾಗ್ತದೆ ಯಾವ ತಪ್ಪು ಸರಿ ಅಂತ, ಮನೆ ಚೇಂಜ್ ಮಾಡ್ತಾರೆ. ಇನ್ ಕೇಸ್ ಈಗ ಇಂಥದ್ದೇನೊಂದು ಎರಡು ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳಿದಾಗ ಬ್ಲೈಂಡ್ ಇಗ್ನೋರ್ ಮಾಡ್ತಾರೆ.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಈಗ ಶಿಕ್ಷಕಿ ರಾಮನ ವಿಚಾರವಾಗಿ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್, ಆ ಆಡಿಯೋ ಏನು ವೈರಲ್ ಆಯಿತು, ಆಗ್ಲಿಂದ ಗಮನಿಸ್ತಾ ಇದ್ದೀವಿ ನಾವು ಪೋಷಕರ ಆಕ್ರೋಶವನ್ನು. ಅಂದರೆ ಈ ಈ ಶಾಲೆಗಳು, ಕೆಲವೊಂದಿಷ್ಟು ಶಾಲೆಗಳಿದ್ದಾವೆ, ಈ ಧರ್ಮದ ಪ್ರಚಾರವನ್ನು ಮಾಡಲಿಕ್ಕೆ ಇದಾವ ಅನ್ನುವಂಥ ಅನುಮಾನಗಳು ಶುರುವಾಗುತ್ತೆ ಇಂತಹ ಘಟನೆಗಳು ಬೆಳಕಿಗೆ ಬಂದ ಮೇಲೆ. ಈಗ ಪೋಷಕರ ಆ ಪ್ರತಿಭಟನೆ ಸ್ವರೂಪ ಹೇಗಿರಲಿದೆ, ಕ್ರಮ ತೆಗೆದುಕೊಳ್ಳುವಂಥ ಭರವಸೆ ಯಾವ ರೀತಿ ಸಿಕ್ಕಿದೆ ಈಗ?
ಪ್ರಭು, ನಿಜವಾಗ್ಲೂ ಯಾವಾಗ ಶಾಲೆಯಲ್ಲಿ ಒಂದು ಹಿಂದೂ ದೇವರ ಬಗ್ಗೆ ಹಾಗೂ ಹಿಂದೂ ಧರ್ಮದ ಬಗ್ಗೆ ಅವಹೇಳನವನ್ನ ಮಾಡಿದ್ದಾರೆ ಅನ್ನುವಂಥ ವಿಚಾರ ಈಗ ಎಲ್ಲೆಡೆ ಹಬ್ಬಿದೆಯೋ, ಇದಾದ ಬಳಿಕ ಆಕ್ರೋಶ ಅನ್ನುವಂಥದ್ದು ಮೊನ್ನೆಯ ಶನಿವಾರದಿಂದ ಕಮ್ಮಿ ಆಗ್ತಾ ಇಲ್ಲ. ಏನು ಆ ಒಂದು ಶಿಕ್ಷಕಿ ಈ ರೀತಿಯ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ವರ್ಕ್ is worship ಅನ್ನುವಂಥ ಒಂದು ಪಾಠವನ್ನ ಮಾಡುವಂಥ ಸಂದರ್ಭ ಹಿಂದೂ ದೇವರ ಬಗ್ಗೆ, ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ, ಅದರ ವಿರುದ್ಧ ಅವಹೇಳನವನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನ ಪೋಷಕರೇ ಮಾಡಿದ್ರು. ಮೊನ್ನೆ ಶನಿವಾರದ ದಿವಸ ಅಲ್ಲಿ ಪೋಷಕರು ಜಮಾಯಿಸಿ ಶಿಕ್ಷಕಿಯನ್ನ ನಮ್ಗೆ ಭೇಟಿ ಮಾಡಲೇಬೇಕು, ನಮ್ಮ ಆಕ್ರೋಶವನ್ನ ಅವರೊಂದಿಗೆ ಹೊರ ಹಾಕಲೇಬೇಕು ಅನ್ನುವಂಥ ಆಗ್ರಹವನ್ನ ಮಾಡಿದ್ರು ಕೂಡ ಅವತ್ತವರನ್ನ ಅಲ್ಲಿಂದ ಪೊಲೀಸರು ಚಡೀರಿಸಿದ್ರು. ನಿನ್ನೆ ನಡೆದಂತ ಮುಂದುವರಿದ ಒಂದು ಬೆಳವಣಿಗೆಯಾಗಿ ಪೋಷಕರು ನಿನ್ನೆ ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಶಿಕ್ಷಕಿಯ ವಿರುದ್ಧ ದೂರನ್ನ ನೀಡಿದ್ದಾರೆ. ಹಿಂದೂ ಧರ್ಮದ ಅವಹೇಳನವನ್ನ ಮಾಡಲಾಗ್ತಾ ಇದೆ, ಇದರೊಂದಿಗೆ ಮತಾಂತರಕ್ಕೆ ಪ್ರೇರೇಪಣೆಯನ್ನ ನೀಡುವಂತ ದೃಷ್ಟಿಕೋನದಲ್ಲಿ ಮಕ್ಕಳ ತಲೆಯಲ್ಲಿ ವಿಷಬೀಜವನ್ನ ಬಿತ್ತಲಾಗ್ತಾ ಇದೆ ಅನ್ನುವಂಥ ಆರೋಪದ ಅಡಿಯಲ್ಲಿ ಪೋಷಕರು ನಿನ್ನೆ ಪ್ರಕರಣವನ್ನ ದಾಖಲಿಸಿದ್ದಾರೆ. ಹಿಂದೂ ಸಂಘಟನೆಗಳು ಕೂಡ ಇದಕ್ಕೆ ಸಾಥ್ ನೀಡಿವೆ. ಇವತ್ತು ಕೂಡ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಅನ್ನುವಂಥದ್ದು ಆ ಶಾಲೆಯ ಮುಂಭಾಗದಲ್ಲಿ ನಡೆಯುವಂತ ಸಾಧ್ಯತೆ ಇದೆ. ಶಿಕ್ಷಕಿಯ ನಿಲುವು ಏನು, ಅವರು ಈ ತರ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ನಿಜಾನ, ಕೊಟ್ಟಿದ್ರೆ ಅವರ ಉದ್ದೇಶ ಏನು? ಶಾಲೆಯಲ್ಲಿ ಪಾಠವನ್ನ ಮಾಡಬೇಕು, ಸಾಮರಸ್ಯವನ್ನ ಬೆಳೆಸಬೇಕು, ಎಷ್ಟೇ ವ್ಯತ್ಯಾಸಗಳಿದ್ರು ಕೂಡ ಮಕ್ಕಳನ್ನ ಒಂದೇ ಭಾವನೆಯಲ್ಲಿ ನೋಡಬೇಕು, ಅದು ಶಿಕ್ಷಕಿಯ ಕರ್ತವ್ಯ. ಅದನ್ನ ಮರೆತು ಶಿಕ್ಷಕಿ ಈ ರೀತಿಯ ಕೃತ್ಯವನ್ನ ಮಾಡಿದ್ರೆ ಅವರಿಗೆ ಮುಂದಿನ ಒಂದು ಶಿಕ್ಷೆ ಅನ್ನುವಂಥದ್ದು ಏನು? ಶಾಲೆಯ ಆಡಳಿತ ಸಮಿತಿ ಈಗಾಗಲೇ ಮೂರು ದಿನದ ಒಂದು ಕಾಲಾವಕಾಶವನ್ನ ಕೇಳಿದೆ. ಇವತ್ತು ಸಭೆಯನ್ನ ನಡೆಸಿ ಒಂದು ಮಾಹಿತಿಯನ್ನ ನಿರ್ಣಯವನ್ನ ಮಾಡುವಂತ ಸಾಧ್ಯತೆಗಳು ಇದೆ. ಶಾಲೆಯ ಆಡಳಿತ ಮಂಡಳಿಯವರು ಇವತ್ತು ಸಭೆ ನಡೆಸುವಂತ ಸಾಧ್ಯತೆ ಇದೆ, ಪೋಷಕರೊಂದಿಗೆ ಮಾತನಾಡುವಂತ ಸಾಧ್ಯತೆಗಳು ಕೂಡ ಇದೆ. ಆದರೆ ಪೋಷಕರನ್ನ ಇವತ್ತು ಕೂಡ ಶಾಲೆಯ ಒಳ ಹೋಗಿ ಶಿಕ್ಷಕಿಯನ್ನ ಪ್ರಶ್ನೆ ಮಾಡುವಂತ ಅವಕಾಶವನ್ನ ನೀಡದೆ ಹೋದ್ರೆ ಮತ್ತೆ ಅಲ್ಲಿ ಇವತ್ತು ಉದ್ವಿಗ್ನ ವಾತಾವರಣ ನಿರ್ಮಾಣವಾಗುವಂತ ಸಾಧ್ಯತೆ ಇದೆ. ಹಿಂದೂ ಸಂಘಟನೆಗಳು ಕೂಡ ಇವತ್ತು ಬೇರೆಯೇ ರೀತಿಯ ಒಂದು ಪ್ರತಿಭಟನೆಗೂ ಕೂಡ ಆ ನಿರ್ಧಾರವನ್ನ ಮಾಡಿದೆ. ಒಟ್ಟಾರೆ ಇದೊಂದು ಗೊಂದಲದ ಗೂಡಾಗಿದೆ. ಇದನ್ನ ಆದಷ್ಟು ಬೇಗ ಬಗೆಹರಿಸಬೇಕು. ಯಾಕಂದ್ರೆ ಸಾವಿರಾರು ಶಿಕ್ಷಕ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸವನ್ನ ಪಡಿತಾ ಇದ್ದಾರೆ, ಅವರ ವಿದ್ಯಾಭ್ಯಾಸಕ್ಕೂ ಕೂಡ ತೊಡಕಾಗಬಾರ್ದು ಹಾಗೂ ಶಿಕ್ಷಣ ವ್ಯವಸ್ಥೆಯ ಮೇಲೆ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಬರಬಾರ್ದು ಅನ್ನುವಂತ ಒಂದು ಆ, ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಶಿಕ್ಷಣ ಇಲಾಖೆ ಹಾಗೂ ಆ ಶಾಲೆಯ ಆಡಳಿತ ಮಂಡಳಿ ಈ ಘಟನೆ ನಡೆದಿದ್ರೆ ಸಂಬಂಧಪಟ್ಟಂತ ಶಿಕ್ಷಕಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಆಗ್ರಹ ಕೇಳಿ ಬರ್ತಾ ಇದೆ ಪ್ರಭು.
ಅಂದರೆ ಆದಿತ್ಯ, ಈಗ ಬೇರೆ ಬೇರೆ ಸಂಘಟನೆಗಳು ಕೂಡ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ ಈ ಒಂದು ಬೆಳವಣಿಗೆ. ಅಂದರೆ ಕರಾವಳಿ ಭಾಗದಲ್ಲಿ ಇಂಥ ಘಟನೆಗಳು ಪದೇ ಪದೇ ಮರುಕಳಿಸ್ತಾನೆ ಇದ್ದಾವೆ. ಅಂದರೆ ಈ ಘಟನೆಗಳಿದ್ದಾವೆ, ಈ ಅಂದರೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ. ಅದು ಅದು ಯಾವುದೇ ಧರ್ಮದ ವಿಚಾರ ಆಗಿರ್ಬೋದು ಅಥವಾ ಯಾವುದೇ ಶಾಲಾ ಕಾಲೇಜುಗಳಾಗಿರ್ಬೋದು, ಒಂದು ಎಚ್ಚರಿಕೆ ಪಾಠ ಆಗ್ಬೋದಾ ಅಂತ ಈ ಒಂದು ಬೆಳವಣಿಗೆ.
ನಿಜವಾಗ್ಲೂ ಕರ ಪ್ರಭು, ಕರಾವಳಿ ಅನ್ನುವಂಥದ್ದು ಒಂದು ಕೋಮು ಸೂಕ್ಷ್ಮ ಪ್ರದೇಶ. ಒಂದು ಸಣ್ಣ ಕಿಡಿ ಅನ್ನುವಂಥದ್ದು ಯಾವ ಸ್ವರೂಪವನ್ನ ಬೇಕಾದ್ರೂ ಪಡೆದುಕೊಳ್ಬಹುದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಕರಾವಳಿ ಭಾಗದಲ್ಲಿ ನಡೆದಂಥ ಘಟನೆಗಳಿಂದ ನಾವು ಕಂಡ್ಕೊಳ್ತೀವಿ. ಆದರೆ ಈ ಶಾಲೆಗಳು ಇದರಿಂದ ಹೊರತಾಗಿತ್ತು. ಈಗ ಈ ಧರ್ಮದ ಒಂದು ಭೇದ ಭಾವ, ಈ ಆ ಕೋಮುವಾದಿ ಧೋರಣೆ ಅನ್ನುವಂಥದ್ದು ಶಾಲೆಗಳಿಗೂ ಕೂಡ ವ್ಯಾಪಿಸ್ತಾ ಅನ್ನುವಂಥ ಒಂದು ಚರ್ಚೆಗೆ ಈ ಒಂದು ಘಟನೆ ಕಾರಣವಾಗಿರುವಂಥದ್ದು. ಅದರಲ್ಲೂ ಕೂಡ ಓರ್ವ ಶಿಕ್ಷಕಿ, ಆ ಅದು ಏಳನೇ ಕ್ಲಾಸ್ನ ಮಕ್ಕಳಿಗೆ ಖಂಡಿತ ಅವರಿಗೆ ಗೊತ್ತಿರುತ್ತೆ ಮಕ್ಕಳ ಮನಸ್ಸಲ್ಲಿ ಇಂತಹ ಭಾವನೆಗಳನ್ನ ತುಂಬುವಂಥದ್ದು ತಪ್ಪು. ಹಾಗೆಯೇ ಮಕ್ಕಳು ಕೂಡ ಒಮ್ಮೆಗೆ ಇದನ್ನ ಸ್ವೀಕರಿಸೋದಿಲ್ಲ. ಅವರ ಪೋಷಕರ ಬಳಿ ಹೋಗಿ ಅವರು ಇದನ್ನು ಹೇಳಿಕೊಡ್ತಾರೆ ಅನ್ನುವಂಥ ಒಂದು ಕನಿಷ್ಠ ಜ್ಞಾನ ಆ ಶಿಕ್ಷಕಿಗೆ ಇರಬೇಕಿತ್ತು ಅನ್ನುವಂಥದ್ದು ಈಗ ವ್ಯಕ್ತವಾಗ್ತಾ ಇರುವಂತಹ ಅಭಿಪ್ರಾಯ. ಯಾಕಂದ್ರೆ ಒಬ್ಬರು ಪೋಷಕರೇ ಈಗ ಆಡಿಯೋನ ಹರಿಬಿಟ್ಟಿದ್ದಾರೆ, ಇದರೊಂದಿಗೆ ಇನ್ನೊಬ್ಬರು ಪೋಷಕರು ಈಗ ಆ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಹಾಗಾಗಿ ಈ ಪ್ರಕರಣಕ್ಕೆ ಇನ್ನಷ್ಟು ಒಂದು ಬಲ ಬಂದಿದೆ. ಶಿಕ್ಷಕಿಯ ವಿರುದ್ಧ ಪ್ರಬಲವಾದ ಒಂದು ಆರೋಪ ಕೇಳಿ ಬಂದಿದೆ. ಆ ಆಡಳಿತ ಕಮಿಟಿ ಕೂಡ ಯಾವುದೇ ಒಂದು ನಿಲುವನ್ನ ಇನ್ನೂ ವ್ಯಕ್ತಪಡಿಸಿಲ್ಲ.
Okay,
ಶಾಲೆಯ ಆಡಳಿತ ಕಮಿಟಿ ಈ ರೀತಿಯ ಘಟನೆಗಳೇ ನಡೆದಿಲ್ಲ ಅನ್ನುವ ರೀತಿಯಲ್ಲೂ ಕೂಡ ಯಾವುದೇ ನಿಲುವನ್ನ ವ್ಯಕ್ತಪಡಿಸಿಲ್ಲ. ಹಾಗಾಗಿ ಶಿಕ್ಷಕಿಯ ವಿರುದ್ಧ ಈಗ ಕ್ರಮವಾಗುವಂತ ಎಲ್ಲಾ ಸಾಧ್ಯತೆಗಳು ಕೇಳಿ ಬರ್ತಾ ಇದೆ. ಹಾಗೂ ಈ ಒಂದು ಬೆಳವಣಿಗೆ ಮುಂದಕ್ಕೆ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಕೂಡ ಒಂದು ಪಾಠವಾಗಬೇಕು.
yes,
ಶಿಕ್ಷಕರ ಕರ್ತವ್ಯ ಏನು, ಮಕ್ಕಳ ಕರ್ತವ್ಯ ಏನು ಅನ್ನುವಂಥದ್ರ ಕುರಿತಾಗಿ ಒಂದು ಅರಿವಾಗಬೇಕು ಅನ್ನುವಂಥ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ ಪ್ರಭು.
Thank you Aditya ಮಾಹಿತಿಗಾಗಿ.
ಆ ಮಕ್ಕಳು
ಹೌದು,
ನಮ್ಮ ಮಕ್ಕಳಿಗಲ್ಲಿ ಕ್ಲೋಸ್ ಇದ್ದಾರೆ, ಅಲ್ಲಿ ಕ್ರಿಶ್ಚಿಯನ್ ಅದು ಭೇದ ಇಲ್ಲ, ಎಲ್ಲರೂ ಒಟ್ಟಿಗೆ ಇದ್ದಾರೆ.
ಅಲ್ಲಿ ನೋಡಿ ಅವ್ರು ಹೇಳ್ತಾರೆ
ಅದೇ ತಪ್ಪಾ?
ಅದೊಂದು ಹೇಳ್ಬಿಟ್ಟು ಈ ಒಂದು ಸಾಧಾರಣ ಈಗ ನೋಡಿ ಇವರೆಲ್ಲ ಏಳನೇ ಕ್ಲಾಸ್ ಒಂದು ಸ್ವಲ್ಪ ಒಂದು ಹೊತ್ತಲ್ಲಿ ಅವರಿಗೆ ಗೊತ್ತಾಗ್ತದೆ ಯಾವ ತಪ್ಪು ಸರಿ ಅಂತ ಮನೆಯಲ್ಲಿ ಚೇಂಜ್ ಮಾಡ್ತಾರೆ. ಇನ್ ಕೇಸ್ ಈಗ ಇಪ್ಪತ್ತೇ ಒಂದು ಎರಡು ಸೆಕೆಂಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳಿದಾಗ ಬ್ಲೈಂಡ್ ಇದು ಮಾಡ್ತಾರೆ.